ಸಿನಿಮಾಟೋಗ್ರಫರ್ನ ಕರೆಯುವಂಥ ಸಮಯ. ಇವ್ರ ಬಗ್ಗೆ ನಾನು ಹೇಳುತ್ತು, 25 ದಿನಗಳನ್ನ ಪೂರೈಸಿ ಅದ್ಭುತವಾದ ಪ್ರದರ್ಶನ ಕಂಡುಕೊಳ್ತು. ಆ ಸಿನಿಮಾ ಹೆಸರು ಲವ್ you ಮುದ್ದು. ಆ ಸಿನಿಮಾ ಹೀರೋ ನಾನೇ ಆಗಿದ್ದೆ. ಸೊ ಆ ಸಿನಿಮಾ DOP Deepak Kumar ಅವರು ನಮ್ಮ ಸೀಟೆಡ್ ಸಿನಿಮಾ ಕೂಡ ಅವರೇ ಕ್ಯಾಮ್ರಾ ವರ್ಕ್ನ ಮಾಡಿದ್ದಾರೆ. ಅದ್ಭುತವಾದ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಏನೇ ಕನ್ಸ್ಟೆನ್ಸ್ ಇರಲಿ, ಏನೇ ಇರಲಿ, ಕ್ವಿಕ್ ಆಗಿ ಮಾಡಿದ್ದಾರೆ. So one of the leading cinematographers in Kannada industry ಅಂತ ಹೇಳ್ಬೋದು. ಸೊ ಬರ್ಲಿ, GK Deepak Kumar ಅವರು ಸ್ಟೇಜಿಗೆ ಬರಲಿ, ದಯವಿಟ್ಟು ಪ್ಲೀಸ್ ಬನ್ನಿ. ಹಲೋ ದೀಪಕ್, welcome. Please ನಿಮ್ಮ ಮನದಾಳದ ಮಾತು.
ಫಸ್ಟ್ ಆಫ್ ಆಲ್ ಬಂದ ಪ್ರೆಸ್ ಫ್ರೆಂಡ್ಸ್ ಎಲ್ಲರಿಗೂ hi, thank you so much ಎಲ್ಲ ಬಂದಿರೋದಕ್ಕೆ. ಆಮೇಲೆ ನಮ್ಮ ಚೇತು, ನಮ್ಮ ಪ್ರೊಡ್ಯೂಸರ್ಗೆ thank you ಹೇಳ್ಬೇಕು. ಫಸ್ಟ್ ಆಫ್ ಆಲ್ ನನಗೆ ಚಾನ್ಸ್ ಕೊಟ್ಟಿರೋಕ್ಕೆ. ಆ್ಯಕ್ಚುಲಿ ಚೇತುಗೆ ನಾನು thanks ಹೇಳಬೇಕು. ಅವರಿಂದನೇ ನನಗೆ ಲವ್ you ಮುದ್ದು ಸಿಕ್ಕಿದ್ದು. ಅದು ನಾನು ಇದು ಎರಡನೇ ಸಲ ಹೇಳ್ತಾ ಇರೋದು ಮಾಮ. Thank you so much. ಆಮೇಲೆ ಸಾಂಗ್ ಬಗ್ಗೆ ಬರಬೇಕಂದ್ರೆ ತುಂಬ ನ್ಯಾಚುರಲ್ ಆಗಿ ಮಾಡಿದ್ದೀವಿ ಸಾಂಗ್ನ. ಅಂದರೆ ಆ ಲಿರಿಕ್ಗಾಗಿರ್ಬೋದು, ಎಲ್ಲರಿಗೂ ಟೈಮ್ ಬಂದೇ ಬರುತ್ತೆ. ಮಾಮ್, ಆಲ್ರೆಡಿ ನಿನಗೆ ಬಂದಿದೆ, ನಮ್ಮ ಚೇತು ಆಗಲಿ ನಮ್ಮ ಸೀಟ್ ಎಡ್ಜ್ ಟೀಮ್ ಅವ್ರಿಗೆ ಬಂದೇ ಬರುತ್ತೆ ಸೊ ಈ ಮೂವಿ ಕೂಡ.
ಎಲ್ಲರಿಗೂ ಬರಲಿ.
ಆಮೇಲೆ ತುಂಬ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಕ್ಯಾಪ್ಚರ್ ಅಂತೂ ನಾವು ತುಂಬ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಇರೋ ನ್ಯಾಚುರಲ್ ಲೈಟಿಂದ ಆಗಿರ್ಬೋದು, ಪ್ರತಿಯೊಂದು ಬೇರೆ ಥರ ಪ್ಯಾಟ್ರನಲ್ಲಿ ನಮ್ಮ ರಘು ಮಾಸ್ಟ್ರು ತುಂಬ ನೀಟಾಗಿ ಪ್ರಾಪರಾಗಿ ಕೊರಿಯೋಗ್ರಾಫ್ ಮಾಡಿ ನೀಟಾಗಿ ಪ್ಲ್ಯಾನ್ ಮಾಡಿದ್ವಿ. Thank you so much Siddanna. ಇದು ಎರಡನೇ ಮೂವಿ,
Thank you, thank you.
ಶೀಘ್ರದಲ್ಲೇ ಹ್ಯಾಟ್ರಿಕ್ ಹೊಡಿತೀವಿ.
Hopefully, hopefully. And ನಾವು ಆಕ್ಚುಲಿ ಕೇಳಲೇಬೇಕು, ನೀವು ಕೇಳ್ತಿರೋ ಬಿಡ್ತೀರೋ, ನಾನು ಕೇಳ್ಬೇಕು ಅನ್ಕೊಂಡಿದ್ದೀನಿ. ಈ ಸಾಂಗ್ ಅಲ್ಲಿ ನೀವು ಕ್ಯಾಮಿಯೋ ಮಾಡಿದ್ದೀರಾ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಕ್ಯಾಮು ಅಂತ ಎಂತ ಇಲ್ಲ, ಏನಂದರೆ ಒಂದು ಶಾಟು ಫ್ಯಾನ್ ಆಗೇ ಮಾಡಿದ್ದೀನಿ. ಯಾಕಂದರೆ ನಾನು ಒಂದು ಫ್ಯಾನ್ ಆಗಿಬಿಟ್ಟೆ ಲವ್ you ಮುದ್ದುಲಿ ಅವ್ರ ಪರ್ಫಾರ್ಮೆನ್ಸ್ ನೋಡಿ, ನಂತರ ಸೀಟ್ ಎಡ್ಜ್ ನೋಡಿ ನಂಗೆ ತುಂಬ ಖುಷಿ ಆಯಿತು. So I am your fan bhaiya.
ಗೊತ್ತೋ ಗೊತ್ತಿಲ್ಲ, ನಾನೇ ಬಿಲ್ಡಪ್ ತಗೊಂಬಿಟ್ಟೆ. ಬಟ್
ಫ್ಯಾನ್ ಬಾಯ್ಗೆ ನಾನು ಮಾಸ್ಟ್ರು ಮಾಡಿದ್ದೀವಿ ಒಂದು ಶಾರ್ಟಲ್ಲಿ ಅಷ್ಟೇ.
ಇಲ್ಲ, ಬಟ್ ಆದ್ರೂ ದೀಪಕ್ ಅವರ ಕೆಲಸ ಅದ್ಭುತವಾಗಿದೆ. ಯಾಕಂದ್ರೆ ನಾವು ಆಲ್ರೆಡಿ ಒಂದು ವರ್ಷನ್ ಚೆಕ್ ಮಾಡಿದೀವಿ. ವಿಜುವಲ್ಸ್ ಸಖತ್ತಾಗಿದೆ, ನಿಮ್ಮನ್ನ ಆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾದಲ್ಲಿ ನಾವು ಏನು ಗೋಸ್ಟ್, ಏನು ಲೂಪ್ ಅಂತ ಹೇಳ್ತಿದೀವಿ, ಅದನ್ನ ಕಟ್ಕೊಡ್ಬೇಕು ಅಂತ ಹೇಳಿದ್ರೆ ಇವರು ಒಂದು ಕೆಲಸ ತುಂಬಾನೇ ಇಂಪಾರ್ಟೆಂಟು. ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಟ್ರೇಲರ್ ಕೂಡ ಬರುತ್ತೆ, ಆಗ ನಿಮ್ಮ ವರ್ಕ್ ಬಗ್ಗೆ ಖಂಡಿತ ತಿಳಿಯುತ್ತೆ. Thank you so much, Deepak ಅವರೇ.
Thank you bhaiya, thank you, thank you all, thanks.
Thank you, thanks a lot. Thank you, thank you so much. Okay, ಈಗ ನಮ್ಮ ಚಿತ್ರದ ಹೀರೋ ಹಾಗೂ ಹೀರೋಯಿನ್ ವೇದಿಕೆ ಮೇಲೆ ಕರೆಯುವಂತ ಸಮಯ. ಓಕೆನಾ? ಓಕೆ, ನಾನಲ್ಲ ಹೀರೋ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ. ಓಕೆನಾ? There is one more guy. ಇವ್ರು ತುಂಬಾ ಡಾಮಿನೇಟ್ ಮಾಡಿದ್ದಾರೆ ನನ್ನ, ನನಗೆ ತುಂಬಾನೇ ಕಷ್ಟ ಕೊಟ್ಟಿದ್ದಾರೆ. ಇಡೀ ಸಿನಿಮಾ ನನ್ನ ಮನೆ ಮನೆ ಅಂತ ಮನೆಗೆ ಕಳಿಸ್ಬಿಟ್ಟಿದ್ದಾರೆ. <laughs> ಸೊ ಇವರು ನನ್ನದ ರಘು ರಾಮನ್ ಕೊಪ್ಪ ಅವ್ರು ಬರಬೇಕು ಸ್ಟೇಜ್ ಮೇಲೆ. ಹಾಗೆ ಅದ್ರ ಜೊತೆಗೆ ಬ್ಯೂಟಿಫುಲ್ ರವೀಕ್ಷಾ ಶೆಟ್ಟಿ ಅವರು ಕೂಡ ಬರಬೇಕು. ಇವರು ಇದು ಮೊದಲನೇ ಪ್ರಪ್ರಥಮ ಸಿನಿಮಾ ಆದ್ರೂ ಹೀರೋ ಹಾಗೂ ಹೀರೋಯಿನ್ ಜೊತೆಗೆ ನಿಂತಿದ್ದಾರೆ. ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಸೊ ಈಗ ಇವರ ಅನುಭವ ಕೇಳೋಣ. ಸೊ ಫಸ್ಟ್ಗೆ ನಾನು ಹೀರೋ ಆಮೇಲೆ ಮಾತಾಡಿಸ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಹೀರೋಯಿನ್ ಮಾತಾಡಿಸ್ಬಿಡ್ತೀನಿ. ಇಲ್ಲ, ಫಸ್ಟ್ ನಾನು ಹೀರೋ ಆಮೇಲೆ ಮಾತಾಡ್ತೀನಿ, ಫಸ್ಟ್ ಹೀರೋಯಿನ್ ಮಾತಾಡಲಿ. ಸಮೀಕ್ಷಾ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಏನು ಹೇಳಬೇಕು, ಸಾಂಗ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಸಿದ್ದು ಅವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಸರ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನಮ್ಮ ಸೆಕೆಂಡ್ ಹೀರೋ ರಘು ಸರ್.
ಸಿದ್ದು ಅವ್ರಿಗೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳಬೇಕಂದ್ರೆ may be full video song ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಾಂಪಿಟೇಷನ್ ಇದೆ ಅಂತ. ಮೇ ಬಿ ನೆಕ್ಸ್ಟ್ ಅವ್ರಿಗೆ ಹೀರೋ ಚಾನ್ಸ್ ಸಿಕ್ಕಿದ್ರು ಸಿಗ್ಬೋದು. We are all expecting that. ನಾನು ಮುಂಚೆನೇ ಹೇಳಿದ್ದೆ.
ನೀವು ಆ ಮೂವಿ ಹೀರೋಯಿನ್ ಆಗ್ತೀರಾ ಅವ್ರು ಹೀರೋ ಆದ್ರೆ? ನಿಮ್ಮನ್ನ ಪ್ರಶ್ನೆ ಕೇಳ್ತಿದ್ದೀನಿ ನಾನು.
ಸರ್ ಹೀರೋ ಆಗ್ತಾರೆ ಅಂದರೆ ನಾವು
ವಾವ್, ಓಕೆ. ನೋಡಿ ಫಿಲಮ್ ಮೇಕರ್ಸ್
ಓಕೆ, ಜೋಕ್ಸ್ ಅಪಾರ್ಟ್,
sir, ಅವರೇ ಹೀರೋಯಿನ್ ಆಗ್ತೀನಿ ಅಂತ ಹೇಳಿದ್ರೆ ಸರ್. ಸರ್ ಪರವಾಗಿಲ್ಲ, ನಿಮ್ಗೂ ಒಂದು ಹೀಲ್ಸ್ ಹಾಕ್ಸೋಣ. Okay, please please continue.
ತುಂಬ ಇನ್ಸ್ಪೈರಿಂಗ್ ಆಗಿದೆ. ಲಿರಿಕ್ಸ್ ಆಗಿರ್ಬೋದು, the way link ಮಾಡಿದಾರಲ್ಲ ಒಂದಕ್ಕೊಂದು ಡಿಫ್ರೆಂಟ್ ಪ್ರೊಫೆಷನ್ಸ್ನ, ಅದು ನನಗೆ ತುಂಬ ಇಷ್ಟ ಆಯಿತು. ಮೇ ಬಿ ಹೋಗ್ತಾ ಹೋಗ್ತಾ ತುಂಬ ಆಡಿಯನ್ಸ್ಗೆ ಅದು ಇನ್ನೂ ಇಷ್ಟ ಆಗುತ್ತೆ, ತುಂಬ ಕನೆಕ್ಟ್ ಆಗುತ್ತೆ ಅಂತ ಅನ್ಕೋತೀನಿ. Thank you.
ಇವರು ಮೊದಲನೇ ಸಿನಿಮಾ ಆಗಿದ್ರು ತುಂಬಾನೇ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಿಮಗೆ ಇದ್ರಲ್ಲಿ ಒಂದೇ ವಿಜುವಲ್ ಕಾಣಿಸೋದು, ಬಟ್ ಅದು ಸಾಂಗ್ಸ್ ಏನು ರಿಲೀಸ್ ಆಗಿತ್ತು ಎರಡೂ, ಅದೆರಡು ತುಂಬ ಚೆನ್ನಾಗಿತ್ತು. ರವಿಶಾ, ನಿಮಗೆ ಆಲ್ the best ಹೇಳ್ತೀನಿ. ಮುಂಬರುವ ಸಿನಿಮಾಗಳು ಒಳ್ಳೆಯದಾಗಲಿ, ಹಾಗೆ ಸೀಟ್ ಎಡ್ಜ್ ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಹೇಳ್ತೀನಿ.
Thank you.
ಈಗ ನಮ್ಮ ಸಿನಿಮಾ ಸೆಕೆಂಡ್ ಹೀರೋ, ದಯವಿಟ್ಟು ಮಾತಾಡಿ ಸರ್. ನಿಮ್ಗೆ ಏನು ಅನಿಸ್ತಾ ಇದೆ ಈ ಸಾಂಗ್ ಬಗ್ಗೆ? ಈ ಸಾಂಗ್ ನೀವೇ ಕಾಣಿಸ್ತಾ ಇದ್ದೀರಾ.
ಬಂದಿರುವಂತಹ ಎಲ್ಲ ಡಿಜಿಟಲ್ ಮೀಡಿಯಾದವ್ರಿಗೆ ಪ್ರೀತಿಯ ಸ್ವಾಗತ ಹಾಗೆ ನಮಸ್ಕಾರ. ಹಾಗೆ ಪ್ರೊಡ್ಯೂಸರ್ ಸರ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಚೇತುಗೆ ಒಂದು ಕಂಪ್ಲೇಂಟ್ ಇದೆ ಈ ಸಾಂಗ್ ಮೇಲೆ, ರಘು ಮಾಸ್ಟ್ರಿಗೆ. ನೋಡಿ, ನೀವೆಲ್ಲ ನೋಡಿದ್ದೀರಿ, ಆ ಕೂತು ಅದು ಬರೀ ಪಿ ಪಿ ಓದ್ಕೊಂಡು ಕೂತಿದ್ದೀರಿ. ಸಾಂಗಿಗೆ ಒಂದು ಸ್ಟೆಪ್ ಕೊಡ್ಬೇಕು ತಾನೆ ನನಗೆ. ಹೀರೋನ ತುಳಿದು ಬಿಡ್ತೀನಿ ಅಂತ ಭಯ ಏನಣ್ಣ?
ನಿಜ ಸರ್, ನಾನು ಅದನ್ನ
ನೋಡಿ, ಎಲ್ಲೂ ಡ್ಯಾನ್ಸೇ ಮಾಡ್ಸಿಲ್ಲ. ತಮಾಷೆಗಳಿದೆ. ನನ್ನನ್ನು ಸಹಿಸ್ಕೊಂಡಿದ್ದಾರೆ. ಅಂದರೆ ದೇವರಣೆಗೂ ಸ್ಟೆಪ್ ಬರಲ್ಲ, ಪೆದ್ದ ಪೆದ್ದಾಗಿ ಆಡ್ತಾ ಇದ್ದೆ, ತಲೆ ಕೆರ್ಕೊಂಬಿಡೋರು ಅವರು. ಅಯ್ಯೋ ಹೆಂಗಪ್ಪ ಮಾಡಿಸೋದು ಅಂತ ಎಲ್ಲೆಲ್ಲ ಕಟ್ ಮಾಡಿ. ಅಣ್ಣ ಅಂತೂ ನಂಬರ್ 1 ಇವರು ಇಂಡಸ್ಟ್ರಿಯಲ್ಲಿ ಡ್ಯಾನ್ಸರು. ಸೊ ಅವ್ರ ಮುಂದೆ ನಾವು ಅವ್ರ ಜೊತೆಗೆ ಅದು ಡ್ಯಾನ್ಸ್ ಸ್ಟೆಪ್ ಅಂತೂ ತುಂಬ ಕಷ್ಟ ನನಗೆ. ಹೆಂಗೆಂಗೋ ಆಡಿದ್ದೀನಿ, ಅದನ್ನು ಸಹಿಸ್ಕೊಂಡಿದ್ದೀರಿ ರಘು ಮಾಸ್ಟ್ರೇ. ಮುಂದಿನ ಸಿನಿಮಾದಲ್ಲಿ ಡ್ಯಾನ್ಸ್ ಇದ್ದರೆ ಕಟ್ ಮಾಡಿ, ಆ ಥರ ಏನಾದರೂ ಅವಕಾಶ ಇದ್ದರೆ. ಸೊ thank you. ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಇಬ್ಬರು ಅಷ್ಟೇ, very sweet hearts, Siddu and Ravisha ಹೊಗಳ್ತಾ ಇದ್ದೀನಿ. ಇಬ್ಬರಿಗೂ ಅವ್ರ ಜೊತೆಗೆ ನಾನು ಇದ್ದೀನಿ, ನನ್ನನ್ನು ಸಹಿಸ್ಕೊಂಡಿದ್ದಾರೆ. ಅಂದರೆ ಇದು ಮೂರು ಜನ through out the cinema carry ಆಗಿದ್ದೀವಿ. ಒಳ್ಳೆ ಸ್ಕ್ರಿಪ್ಟ್ ಆಗಿದೆ, ಸಿನಿಮಾ ನೋಡಿದ್ದೀವಿ, ನಮಗೆ ಭರವಸೆ ಇದೆ. ಅಂದರೆ ಚೇತು ಪ್ರೊಡ್ಯೂಸರ್ನ ಉಳಿಸಿದ್ದಾರೆ ಆ ಸಿನಿಮಾ ನೋಡಿದ್ಮೇಲೆ ಅನಿಸುತ್ತೆ. ಖಂಡಿತ ಇದು ಒಂದು ಭರವಸೆಯ ಒಂದು ಒಳ್ಳೆ ಹಾರರ್ ವಿತ್ ಬ್ಲಾಗರ್ ಜೊತೆಗೆ ಬಂದಿದೆ. ಈ ಸಿನಿಮಾ ನಿಮಗೆಲ್ಲ ಖುಷಿ ಕೊಡುತ್ತೆ. ಇನ್ನೇನು ಒಂದು ತಿಂಗಳಲ್ಲಿ ಇದು ತೆರೆ ಮೇಲೆ ಬರ್ತಾ ಇದೆ ಅಂತ ಅನ್ಕೋತೀವಿ. ಸೊ ನೀವೆಲ್ಲ ಬಂದಿದ್ದೀರಿ, ಇದೇ ಥರ ಸಪೋರ್ಟ್ ಮಾಡಿ, ಇನ್ನಷ್ಟು ಪ್ರಮೋಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Thank you so much sir. ನಿಮ್ಮ ಒಂದು ಕೆಲಸ ಈ ಸಿನಿಮಾದಲ್ಲಿ ಅದ್ಭುತವಾಗಿದೆ. ರವಿಶಾ, ನಿಮ್ಮ ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ. I wish you the best. ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ.
Yes ma'am.
Sir, ಇತ್ತೀಚೆಗೆ ನಮ್ಮ ಇಂಡಸ್ಟ್ರಿನಲ್ಲಿ ಡಾರ್ಕ್ ಟೋನ್ ಸಿನಿಮಾಗಳು ಹೆಚ್ಚಾಗಿ ಬರ್ತಾ ಇದೆ. ಸೊ ನಿಮ್ಮ ಸೀಟ್ ಎಡ್ಜ್ ಸಿನಿಮಾ ಕೂಡ ಅಷ್ಟೇ. ಒಂದ್ ಕಡೆ ಫೀಲ್ ಗುಡ್ ಸಿನಿಮಾಗಿಂತ ಈ ಡಾರ್ಕ್ ಟೋನ್ ಸಿನಿಮಾಗಳನ್ನ ಜನ ಹೆಚ್ಚು ಇಷ್ಟಪಡ್ತಾರೆ ಅಂತ ಅನ್ಸುತ್ತಾ? ಏನ್ ಹೇಳ್ತೀರಾ?
I think feel good dark ಅನ್ನೋದಕ್ಕಿಂತ I think writing should be very good. ಒಂದು ಸಿನಿಮಾಗೆ ಒಂದು ಕತೆ ಬಹಳನೇ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ನಾವು ಏನು ತಂಡ ಕಟ್ತೀವಿ ಅದು ಬಹಳ ಮುಖ್ಯ ಆಗುತ್ತೆ. ಸೊ ಓವರ್ ಆಲ್ ಎಕ್ಸಿಕ್ಯೂಟ್ ಮಾಡೋ ರೀತಿ ಮೇಲೆ ಅದ್ರ ಮೇಲೆ ನಿಂತಿದೆ ಸಿನಿಮಾ. ಇವಾಗ ಎಷ್ಟೇ ಚೆನ್ನಾಗಿ ಕತೆ ಇದ್ದು ನಾವು ಚೆನ್ನಾಗಿ ಅದನ್ನ ಪ್ರಮೋಟ್ ಮಾಡದೆ, ಅದನ್ನ ಚೆನ್ನಾಗಿ ಮಾಡದೆ ನಾವು ಸಿನಿಮಾ ಚೆನ್ನಾಗಿ ಆಗುತ್ತೆ ಅನ್ನೋದು ಸುಳ್ಳು. ಸೊ I think ಇದೊಂದು ಬೇಸಿಕಲಿ ಟೀಮ್ ವರ್ಕ್. ಒಂದು ಒಳ್ಳೆ ಕತೆ ಕೂಡ ಬಹಳ ಮುಖ್ಯ ಆಗುತ್ತೆ. ಅದು ಯಾವ ಜಾನ್ರ್ ಆದ್ರೂ ಪರವಾಗಿಲ್ಲ, ಲವ್ ಆದ್ರೆ ಲವ್ ಅಥವಾ ಡಾರ್ಕ್ ಸಿನಿಮಾಸ್ ಆದ್ರೆ dark cinemas. I think dark ಸಿನಿಮಾಸಲ್ಲಿ ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, I think visually ನೋಡೋಕ್ಕೆ ಬಹಳ ಚೆನ್ನಾಗಿರುತ್ತೆ. ಅಂಡ್ ನೋಡೋಕೆ ಚೆನ್ನಾಗಿ ಕಾಣಿಸೋದಕ್ಕೆ ಸಿನಿಮಾಗ್ರಾಫರ್ ತುಂಬಾ ಕೆಲಸ ಮಾಡಬೇಕಾಗುತ್ತೆ ಅದಕ್ಕೆ. ಸೊ ನಮ್ಮ ಸಿನಿಮಾದಲ್ಲೂ ಡಾರ್ಕ್ ಆದ್ರೂ it's kind of combination of everything. ಇದೊಂಥರ ಮಲ್ಟಿ ಜಾನ್ರ ಇದೆ. ಇದರಲ್ಲಿ ನಿಮಗೆ ಕಾಮಿಕ್ ಬರುತ್ತೆ, ಲವ್ ಬರುತ್ತೆ, ಸಾಕಷ್ಟು ವಿಷಯಗಳು ಬರುತ್ತೆ, ಗೋಸ್ಟ್ ಹಂಟಿಂಗ್ ಬರುತ್ತೆ, ಒಂದು ಹಾರರ್ ಥಿಂಗ್ಸ್ ಬರುತ್ತೆ, ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಬರುತ್ತೆ. ಸೊ ಹಾಗಾಗಿ ಈ ಸಿನಿಮಾಗೆ ಏನೇನು ಟೋನ್ ಮೂಡ್ ಬೇಕು ಅದೆಲ್ಲನೂ ತಂದುಕೊಟ್ಟಿದ್ದಾರೆ. ಸೊ ನನಗೆ ಅನ್ಸೋ ಪ್ರಕಾರ I think ಅದು ತಂಡ ಬಹಳ ಮುಖ್ಯ ಆಗುತ್ತೆ. ಆ ಟೀಮ್ ಏನು ಫಾರ್ಮ್ ಮಾಡ್ತಾರೆ, ಸಿನಿಮಾ ಹಾಗೆ ಹೊರಗೆ ಬರುತ್ತೆ. ಏನಾದ್ರು ಮತ್ತೆ ಏನಾದ್ರು ಬೇರೆ ಪ್ರಶ್ನೆಗಳು? ಓಕೆ, thank you ಯಾರು, thank you, thank you so much sir, thank you Raghu sir, thank you Raviksha, thank you so much for being here. Okay, ಈಗ ನಮ್ಮ ಸಿನಿಮಾ ನಿರ್ದೇಶಕರು ಹಾಗೆ ನಮ್ಮ ಸಿನಿಮಾ ನಿರ್ಮಾಪಕರು ಇಬ್ಬರನ್ನು ಕರೆಯುವಂತ ಒಂದು ಸಮಯ. ಸರ್ ಹುಷಾರು. ಅದಕ್ಕೆ ಹಾಗೆ ನಿಮ್ಮ ಪ್ರಶ್ನೆಗಳಿಗೂ ಉತ್ತರ ಕೊಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಬರಲಿ ನಮ್ಮ ಸಿನಿಮಾ ನಿರ್ಮಾಪಕರಾದಂಥ ಗಿರಿಧರ್ ಟಿ ವಸಂತಪುರ ಅವರು ಹಾಗೆ ನಮ್ಮ ಸಿನಿಮಾ ನಿರ್ದೇಶಕರು ಚೇತನ್ ಶೆಟ್ಟಿ ಅವರು ಒಂದು stage. Sir, thank you so much. ನಾನು ಇಲ್ಲಿ ಪ್ರತಿ ಸಲ thanks ಹೇಳ್ತಾ ಇರ್ತೀನಿ, ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಆಗಕ್ಕೆ ನಿರ್ಮಾಪಕರು ಬಹಳ ಮುಖ್ಯ ಆಗ್ತಾರೆ. ಒಂದು ಪ್ಯಾಷನೇಟ್ ಪ್ರೊಡ್ಯೂಸರ್ ಇದ್ದಾಗ ನಾವು ಸಿನಿಮಾ ಏನು ಅನ್ಕೊಂಡಿರ್ತೀವಿ ಆ ವಿಷನ್ಗೆ ಕೆಲಸ ಮಾಡ್ಬೋದು. Giridhar sir, thank you so much ಈ ಸಪೋರ್ಟ್ಗೆ. ಮೊದಲನೇ ದಿವಸದಿಂದ ಹಿಡಿದು ಇವತ್ತಿನ ತನಕ, ಇವತ್ತು ಈ ಸಾಂಗ್ ರಿಲೀಸ್ ಮಾಡ್ತಿದ್ವಿ, ಇವತ್ತಿನ ತನಕ ನಿಮ್ಮ ಸಪೋರ್ಟ್ ನಮ್ಮ ತಂಡದ ಮೇಲೆ ಹಾಗೆ ಇದೆ. I hope ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ಗೆ ನಾವೆಲ್ಲ ನಿಂತ್ಕೊಂಡಿದೀವಿ ಅಂತ. ಇನ್ನೇನು ರಿಲೀಸ್ ಹಂತಕ್ಕೆ ಬಂದಿದೆ ಇವತ್ತಿನ ದಿವಸ, ಹಾಗೆ ರಿಲೀಸ್ ಬಗ್ಗೆ ಎಲ್ಲ ಏನಾದರೂ ಹೇಳಂಗಿದ್ರೆ ದಯವಿಟ್ಟು.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಇವತ್ತು ಸಾಂಗ್ ರಿಲೀಸ್ ಆಯಿತು. ಸಾಂಗ್ ಆಲ್ರೆಡಿ ಯೂಟ್ಯೂಬಲ್ಲಿದೆ, ನೋಡಿ. ಆ ಸಾಂಗ್ನ ಬ್ಲಾಗರ್ಸ್ಗೆ ಡೆಡಿಕೇಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ಅದು ಸಾಂಗು ನಮ್ಮ ಡೈರೆಕ್ಟ್ರು ಆ ಸಾಂಗು ರೆಡಿ ಮಾಡ್ಬೇಕಾದ್ರೆ ಅದು ಮೇಯ್ನು ಬ್ಲಾಗರ್ಸ್ಗೆ ಡೆಡಿಕೇಟ್ ಮಾಡಬೇಕು ಅನ್ನೋದೇ ಪ್ಲ್ಯಾನ್ ಇತ್ತು. ಇನ್ನೂ ಈ ಸಾಂಗ್ನ ಬೇರೆ ಥರನೇ ಪ್ಲ್ಯಾನ್ ಇತ್ತು. ಆ್ಯಕ್ಚುಲಿ ಸಮಯದ ಅಭಾವ ಇರೋದ್ರಿಂದ ಈ ಮಟ್ಟಕ್ಕೆ ಮಾಡಿದ್ದೀವಿ. ಎಲ್ಲರೂ ನೋಡಿ ಹರಸಿ. ನಿಮ್ಮ ನಿಮ್ಮ ಏನಿದೆ ಸಪೋರ್ಟು ನಮ್ಗೆ ಬೇಕಾಗಿದೆ. Thank you.
ಹೇಳಿ ಹೇಗೆ ಹೇಗೆ ಅಂದ್ರೆ ನಾನು ಬ್ರೋ ಅಂತ ಕರಿತೀನಿ ಇವ್ರನ್ನ, ಡೈರೆಕ್ಟರ್ ಅಂತ ಕರೆಯಲ್ಲ. We become bro because ಅಷ್ಟು ಟ್ರಾವೆಲ್ ಮಾಡಿದ್ವಿ. ಸೊ ಚೇತನ್ ಬ್ರೋ, ಪ್ಲೀಸ್ ಹೇಳಿ ನಿಮಗೆ ಹೇಗೆ ಅನಿಸ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು. ಸೀಟ್ ಎಡ್ಜ್ ಇದು ಲೈಫು ಯಾಕೋ ಖಾಲಿ ಖಾಲಿ ಸಾಂಗು ಇವತ್ತು ರಿಲೀಸ್ ಮಾಡಿದ್ದೀವಿ. ಆ್ಯಕ್ಚುಲಿ ಈ ಸಾಂಗ್ ಮಾಡಬೇಕಾದ್ರೆ ಈ ಸಿನಿಮಾ ಕಂಟೆಂಟ್ ಇರೋದೇ ವ್ಲಾಗರ್ ಮೇಲೆ.
ಅದನ್ನು ಕಥೆಯಾಗಿ ಕಟ್ಟಿ ಹೇಳೋಕ್ಕಾಗಲ್ಲ. ಕೆಲವೊಂದು ಸಿಚುವೇಶನ್ ವ್ಲಾಗಿಂಗ್ ಅನ್ನೋದು ಅಷ್ಟೊಂದು ಸುಲಭ ಅಲ್ಲ, ಅಂದ್ಕೊಂಡಷ್ಟು ಬೇಗ ಇದಾಗಲ್ಲ. ಕಮೆಂಟ್ಸ್ಗಳು ಆಗಿರ್ಬೋದು, ನೆಗೆಟಿವ್ ಕಮೆಂಟ್ಸು, ಟ್ರೋಲ್ ಮಾಡೋರಾಗಿರ್ಬೋದು, ಅದನ್ನ ಸೀನ್ ವೈಸ್ ಹೇಳೋಕ್ಕಾಗದೇ ಇದ್ದಾಗ ಒಂದು ಸಾಂಗಲ್ಲಿ ಹೆಂಗೆ ಕತೆ ಕಟ್ಬೋದು ಅಂತ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಡಿಸ್ಕಸ್ ಮಾಡಿದಾಗ, ಸೊ ನೀಟಾಗಿ ಡಿಸ್ಕಸ್ ಮಾಡಿಕೊಂಡು ಮ್ಯೂಸಿಕ್ ಮಾಡಿ ಅದಕ್ಕೆ ನಾಗಾರ್ಜುನ್ ಶರ್ಮಾ ಅವರು ಸಹ ತುಂಬ ಸಾಥ್ ಕೊಟ್ಟರು. ಸೊ ಈ ಥರ ಸಾಂಗ್ ಆಗಿ ಸಿದ್ಧಾರ್ಥ್ ಬೆಳ್ಮಳ್ ಅವ್ರ ಕಡೆಯಿಂದ ಆಡಿಸಿ ಸ್ವಲ್ಪ ಚೆನ್ನಾಗಾಯಿತು. ಹಾಂ, ಸೂಪರಾಗಿ ಆಗಿದೆ.
ಓಕೆ, ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು ದಯವಿಟ್ಟು.
ಸೊ
ನಾನೊಂದು ಕೇಳ್ಬೇಕು ಅನ್ಕೊಂಡಿದ್ದೀವಿ, ಯಾರ ಕೇಳಿದ್ಮೇಲೆ ಕೇಳೋಣ ಅನ್ಕೊಂಡಿದ್ದೆ. ಓಕೆ ಚೇತನ್ ಅವರೇ, ಈ ಸಿನಿಮಾ ರಿಲೀಸ್ ಡೇಟ್ ಅಥವಾ ರಿಲೀಸ್ ಬಗ್ಗೆ ಏನಾದರೂ ಹೇಳೋದಿದ್ರೆ?
ರಿಲೀಸು ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ, ಟ್ರೈಲರ್ ಲಾಂಚ್ ಮಾಡಿಕೊಂಡು ಅವತ್ತು ಅನೌನ್ಸ್ ಮಾಡೋಣ ಅಂತ.
ಓಕೆ, ಸೂಪರ್.
ಹಾಂ.
ಓಕೆ, ಮತ್ತೇನಾದ್ರು ಪ್ರಶ್ನೆ? ನನ್ನ ಪ್ರಶ್ನೆ ಆಯಿತು. ಓಕೆ, I think already ನಾವು ಸೀಟೆಡ್ ಸಿನಿಮಾ ಬಗ್ಗೆ ನಾವು ಸಾಕಷ್ಟು ಅಪ್ಡೇಟ್ಸ್ನ ಕೊಟ್ಟಿದ್ದೀವಿ. ಇದು ಯಾವ ಥರದ ಒಂದು ಜಾನ್ರ, ಹಾಗೆ ಸಿನಿಮಾ ಎಲ್ಲಿ ಮಾಡಿದ್ದೀವಿ, ಎಲ್ಲಿ ಶೂಟ್ ಮಾಡಿದ್ವಿ, ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೆ, I think ಎಲ್ಲ ವಿಷಯಗಳಿದೆ. ಸೊ ಈ ಒಂದು ಪ್ರೆಸ್ ಮೀಟ್ ಬೇಸಿಕಲಿ ಈ ಒಂದು ಸಾಂಗ್ ರಿಲೀಸ್ ಬಗ್ಗೆನೇ ಇತ್ತು. ಸೊ ಹಾಗಾಗಿ ಏನಂದರೆ ನನ್ನ ಅನುಭವ ಈ ಸಾಂಗ್ ಅಂತ ಕೇಳಿದ್ರೆ, ಈ ಸಾಂಗ್ ನಾವು ಶೂಟ್ ಮಾಡ್ಬೇಕಾದ್ರೆ ರಘು ಸರ್ ಗೊತ್ತು, ಈ ಸಾಂಗ್ ಆಲ್ರೆಡಿ ಕಂಪೋಸ್ ಆಗಿತ್ತು. ಸೊ ನಮಗೆ ಕಂಪೋಸ್ ಆಗಿತ್ತಲ್ಲ, ಹಾಗಾಗಿ ಆ ಒಂದು ಫೀಲ್ ಇತ್ತು ಒಳಗಡೆ. ನೀವು ಬೈಕ್ ಶಾಟ್ಸ್ ಎಲ್ಲ ನೋಡ್ಬೋದು ನೀವು, ಆಡ್ಕೊಳ್ಳಿ ಆಡ್ಕೊಳ್ಳಿ ಅಂತ ನಾವು ಆ್ಯಕ್ಟ್ ಮಾಡ್ಬೇಕಾದ್ರೆ ಮನ್ಸಿಂದನೇ ಬರ್ತಾ ಇತ್ತು ಅದು. It was our lines ಅನ್ನೋ ಥರ ಆ್ಯಕ್ಟ್ ಮಾಡ್ತಾ ಇದ್ವಿ. ಸೊ ಈ ಶೂಟ್ ಮಾಡ್ಬೇಕಾದ್ರೆ ನನ್ನ ಪ್ಲಸ್ ಪಾಯಿಂಟ್ ಅಂತ ಅನ್ಸಿದ್ದು, ಒಂದು ಸಾಂಗ್ ಆಲ್ರೆಡಿ ಕಂಪೋಸ್ ಆಗಿತ್ತು. ಆ್ಯಂಡ್ ನಮ್ಮ ಓವರ್ ಆಲ್ ಸಿನಿಮಾಗೆ ತುಂಬ ಥೀಮ್ ಪ್ರಕಾರವಾಗಿ ಹೋಗ್ತಾ ಇತ್ತು. ಸೊ ನಮಗೆ ಆ್ಯಕ್ಟ್ ಮಾಡ್ಬೇಕಾದ್ರೆ ತುಂಬಾ ಅದು ಚೆನ್ನಾಗಿ ಬ್ಲೆಂಡ್ ಆಗ್ತಾ ಇತ್ತು ಅಂತ ಹೇಳ್ತೀನಿ. ಆ್ಯಂಡ್ ಇದನ್ನು ಶೂಟ್ ಮಾಡ್ಬೇಕಾದ್ರೆ I think ನಾನು ವ್ಲಾಗರ್ ಅಂದರೆ ನಾನು ಮಾಮ ಆಗಿದ್ದೆ, ಅವ್ರ ಮನೆ ಆಗಿದ್ರು. ಸೊ ನಾವಿಬ್ರು ಫ್ರೆಂಡ್ಸ್ ಥರನೇ ಬೈಕ್ ಓಡಿಸ್ಬೇಕಾದ್ರಲ್ಲ, ಸಿದ್ದು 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 ಮೆತ್ಕೆ ಸಿದ್ದು ಎಲ್ಲಿ ಅಂತ ಸರ್ ಹೇಳ್ತಾರೆ, ಸರ್ ಆರಾಮಾಗಿ ಕೂತ್ಕೊಳ್ಳಿ ಸರ್, ಹೋಗೋಣ ಬರೋಣ. ಬಟ್ ಆದ್ರೂ ಅದ್ರ ಮೇಲೆ ನಿಂತ್ಕೊಂಡೆಲ್ಲ ಆ್ಯಕ್ಟ್ ಮಾಡಿದ್ರೆ ಸರ್ ತುಂಬ ರಿಸ್ಕಿ ಇತ್ತು. ಆ ರಿಸ್ಕಿ ಜಾಬ್ಸ್ ಎಲ್ಲ ವಿತೌಟ್ ಸ್ಟಂಟ್ ಮ್ಯಾನ್ ನಾವು ಇಬ್ಬರು ಮಾಡಿದ್ದೀವಿ. ಸೊ ಆ ಥರದ ವಿಷಯಗಳಾಗಿರ್ಬೋದು. ಹಾಗೆ I think ನನಗೆ ಲೈಫ್ ಟೈಮಲ್ಲಿ ತುಂಬ ಕಾಸ್ಟ್ಯೂಮ್ ಚೇಂಜ್ ಮಾಡಿರೋ ಸಾಂಗ್ ಇದೆ. ಎಷ್ಟೊಂದು ವಿಜುವಲ್ಸ್ ಯೂಸ್ ಮಾಡಿಲ್ಲ ನಾವು. I don't know, ನನ್ನ ಲೈಫಲ್ಲಿ ಇಷ್ಟೊಂದು ಕಾಸ್ಟ್ಯೂಮ್ ಚೇಂಜ್ ಮಾಡಿಲ್ಲ. ಪಟ್ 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 ಅದು ಹಿಂಗೆ ರೋಡಲ್ಲೇ ಶರ್ಟ್ ಚೇಂಜ್ ಟಕ್ ಟಕ್ ಟಕ್, ಇಷ್ಟು ಚೇಂಜ್ ನಾನು ಎಲ್ಲೂ ಯಾವ ಸಾಂಗಲ್ಲೂ ಮಾಡಿರಲ್ಲ. ಸೊ ಇದೊಂದು ಅನುಭವ ನಾನು ಮರೆಯೋಕ್ಕಾಗಲ್ಲ ಈ ಸಾಂಗ್ ಬಗ್ಗೆ. ಬಟ್ ಪರ್ಸ್ನಲಿ ಈ ಒಂದು ಹಾಡು ನಂಗೆ ತುಂಬಾ ಇಷ್ಟ. ಅದು ಎಸ್ಪೆಷಲಿ ರವಿ ಅವ್ರು ಬರ್ತಾರಲ್ಲ ಆ ಲೈನಲ್ಲಿ, ಏನದು ಕಾಲೆಳಿತಪ್ಪ ಲೋಕ, ಸ್ವಲ್ಪ ಚೂರು ಯಾಮರ್ದ್ರ ಲೋಕ, ಆ ಲೈನ್ ಸಕ್ಕತ್ ಇಷ್ಟ ನನಗೆ, ಅದೇನೋ ಗೊತ್ತಿಲ್ಲ ನನಗೆ. ಸೊ ನನಗೆ ಪರ್ಸ್ನಲಿ ತುಂಬ ಇಷ್ಟವಾದಂಥ ಹಾಡಿದ್ದು. ಆ್ಯಂಡ್ ಈ ಟೀಮ್ಗೆ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸ್ ಆದಂಥ ಧ್ರುವ ಚಂದ್ರ ಅವರು, ಸಚಿನ್ ಅವರು, ವೆಂಕಿ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ PR. Okay, so ಇನ್ನೊಂದು ಒಬ್ಬರ ಹತ್ರ ನಾವು ಅನುಭವ ಶೇರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಸಿನಿಮಾ ತಂಡದ ಅಸೋಸಿಯೇಟ್ ಡೈರೆಕ್ಟರ್ಸ್ ಆದಂತಹ ವೆಂಕಿ ಹಾಗೂ ಚಂದ್ರು ಅವರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ಯಾಕಂದ್ರೆ ಈ ಸಾಂಗ್ ತುಂಬಾನೇ ನೀವು ಬ್ಯಾಕ್ ಎಂಡಲ್ಲಿ ತುಂಬ ವರ್ಕ್ ಮಾಡಿದ್ರೆ, ನೀವು ಹೇಳಿ ಹೇಗೆ ಅನಿಸ್ತು ಅಂತ.
Thank you.
ಹೇಗೆ ಅನಿಸ್ತಾ ಇದೆ ನಿಮ್ಗೆ ಸಾಂಗ್ ಬಗ್ಗೆ? ಹೇಗೆ ಅನಿಸ್ತಾ ಇದೆ ಸಿನಿಮಾ ಅನುಭವ ಹೇಗೆ?
ಸೊ ನಮ್ಮ ಮೂರು ಸಾಂಗಲ್ಲಿ ನಮಗೆ ಈ ಸಾಂಗು ತುಂಬ ಮೇಯ್ನ್ ಅಂತ ಅನ್ಸುತ್ತೆ. ಅದು ಅಲ್ಲದೆ ಈಗ ನ್ಯೂ ಇಯರಲ್ಲಿ ಈ ಸಾಂಗು ಲೈಕ್ ತುಂಬ ವೈರಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ.
ಚೆನ್ನಾಗಿ ವರ್ಕ್ ಆಗುತ್ತೆ.
ಒಂದು ಒಳ್ಳೆ ಸಾಂಗ್ ಮಾಡಿದೀವಿ ಅಷ್ಟೇ.
ನೈಸ್. ಈ ಸಿನಿಮಾ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ? ನಾನು ತುಂಬಾ ಕಾಟ ಕೊಟ್ಟೆ, ಯಾರು ಜಾಸ್ತಿ ಕಾಟ ಕೊಟ್ಟಿದ್ದು ನಿಮಗೆ?
ರಘು ಸರ್ ಅನ್ಸುತ್ತೆ.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಸಾಂಗು ಶೂಟ್ ಮಾಡಬೇಕಾದ್ರೆ ಒಂದಷ್ಟು ಪ್ರಾಪರ್ಟೀಸ್ನ ಯೂಸ್ ಮಾಡಿದ್ವಿ. ಈ ಪಿಪಿ, ಆಮೇಲೆ ಚಡ್ಡಿ, ಆಮೇಲೆ ಕೂದಲು. ಮಜಾ ಏನಂದರೆ, ಇಲ್ಲಿ ಶೂಟಿಂಗ್ ಆಗ್ತಿದೆ, ನಾವು ಹುಡಿಕೊಂಡು ಇಲ್ಲಿ SP road ಹತ್ರ, ಅವಿನ್ಯೂ ರೋಡ್ ಹತ್ರ ಹೋಗಿದ್ದೀವಿ. ಒಂದೊಂದು ಫೋಟೋಗಳನ್ನೆಲ್ಲ ತೆಗ್ದು ತೆಗ್ದು ಮಾಸ್ಟರ್ಗೆ ಕಳ್ಸಿದ್ರೆ, ಏ ಇದು ಚೆನ್ನಾಗಿಲ್ಲ, ಇದನ್ನು ತರ್ಸೋಣ, ಏ ಇದು ಚೆನ್ನಾಗಿಲ್ಲ, ಈ ಥರ ಬೇಕು. ಶೂಟಿಂಗ್ ನಡೀತಿದೆ ಸಾಂಗು, ಆ ಟೈಮಲ್ಲೂ ನಾವೆಲ್ಲೋ ಇದೀವಿ, ಇವರೆಲ್ಲೋ ಇದ್ದಾರೆ. ಹುಡುಕಿ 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 ತಗೊಬಂದ್ಬಿಟ್ಟಾದ್ಮೇಲೆ ಆ್ಯಕ್ಚುಲಿ ಇವಾಗ ನೋಡಿದ್ರೆ ಅದು ಏನೋ ಕ್ಲಿಪ್ಪಿಂಗ್ಸ್ ಬಂತು, ಇದು ವಿಗ್ಗೆಲ್ಲ ಹಾಕೊಂಡು ಆ ಪಿಪಿ ಇದೆಲ್ಲ ನಾನು ತುಂಬಾ ಮಜಾ ಕೊಟ್ಟಂತ ಸಮಯಗಳದು. ಆ ಒಂದು ಸಾಂಗ್ ಚೆನ್ನಾಗಿ ಬರಬೇಕು, ವಿಜುವಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದಾಗ ಈ ಥರದ ಸಣ್ಣ ಸಣ್ಣ ಎಲಿಮೆಂಟ್ಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಮಾಸ್ಟ್ರಿಂದ ನಾನು ಈ ವಿಷಯ ಕಲ್ತ್ಕೊಂಡೆ. ತುಂಬಾ ಖುಷಿ ಆಯ್ತು ಆ್ಯಕ್ಚುಲಿ. ಸೊ ಸಾಂಗು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಸಿನಿಮಾನೂ ಕೂಡ ಅತಿ ಶೀಘ್ರದಲ್ಲೇ ರಿಲೀಸ್ ಆಗ್ತಿದೆ, ಎಲ್ಲರೂ ನೋಡಿ. ಆಮೇಲೆ ಮತ್ತೊಂದು ಏನೋ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಡೈರೆಕ್ಟರ್ ಆಗ್ಬೋದು, ಪ್ರೊಡ್ಯೂಸರ್ ಆಗ್ಬೋದು, ಅಥವಾ ಎಲ್ರೂ ಸಿನಿಮಾ ತಂಡ ಅಂತ ಏನಿರುತ್ತೆ ಅದೆಲ್ಲರೂ ಸಿನಿಮಾ ಮಾಡ್ಬೇಕಾ ನಮ್ಮ ಸಿನಿಮಾ ಚೆನ್ನಾಗಿ ಬರಬೇಕು, ಒಂದೊಳ್ಳೆ ಹಂತಕ್ಕೆ ಹೋಗ್ಬೇಕು ಅಂತ ಆಸೆ ಪಟ್ಕೊಂಡೇ ಸಿನಿಮಾ ಮಾಡ್ತಾರೆ. ಆದ್ರೆ ಎಷ್ಟೋ ಸಿನಿಮಾಗಳು ಏನೋ ಕಂಪ್ಲೀಟ್ ಆದ್ರೂ ರಿಲೀಸ್ ಆಗಲ್ಲ, ರಿಲೀಸ್ ಆದ್ರೂ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಈ ವಿಷಯ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರಮೋಷನ್ ತುಂಬಾ ಮುಖ್ಯ ಆಗುತ್ತೆ. ಪ್ರಮೋಷನ್ ಮುಖ್ಯ ಆಗಿರೋದ್ರಿಂದ ನೀವೆಲ್ಲರೂ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಒಂದೊಳ್ಳೆ ಮಟ್ಟಕ್ಕೆ ಪ್ರಮೋಷನ್ ಮಾಡಿಕೊಟ್ರೆ ಈ ಸಿನಿಮಾ 100% ಸಕ್ಸಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಈ ಸಿನಿಮಾಗೆ ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಸಿನಿಮಾಗೆ ನಮ್ಮ ಪ್ರಿಯ ಕಾರ್ತಿಕ್ ಸುಧನ್ ಸರ್ ಅವರು ಹಾಗೆ ರಮಿತ್ ಅವರು ಅದ್ಭುತವಾದ ಸಪೋರ್ಟ್ ನಿರಂತರವಾಗಿ ಕೊಡ್ತಾನೆ ಇದ್ದಾರೆ. ಸೊ ನಿಮ್ಮ ಸಪೋರ್ಟ್ ಇದೇ ರೀತಿಯಲ್ಲಿ ಇರಲಿ ಅಂತ ಹೇಳ್ತೀನಿ.